तर ते बाई घातले त्या सगळ्याकडं गेले ते.
होय होय ते बघतासा. हा, आज बघतासा आठ वाजता.
बघ बाई, म्हटलं ते खरं बघत बसल्या नाही त्यांना.
ಹಾ, ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಿಮ್ಮ ಆಶೀರ್ವಾದದಿಂದ ನಾವಂತೂ ಆರಾಮಾಗಿದ್ದೀವಿ. ನೀವು ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. ಎಲ್ಲರೂ ಎದ್ದಿದ್ದೀರೇನಿಲ್ಲ ಇವತ್ತು? ಇವತ್ತು ಯಾವ ವಾರ ಗೊತ್ತಾ? ಇವತ್ತು ಶುಕ್ರವಾರ, ಶ್ರಾವಣ ಲಾಸ್ಟದ ಪೂಜೆ ಶುಕ್ರವಾರದ. ಎಲ್ಲರೂ ಮನೆಯೊಳಗೆ ಎಲ್ಲ ಪೂಜೆ ಮಾಡಿ ಬೆಳಿಗ್ಗೆ ಬೆಳಿಗ್ಗೆ ಎಲ್ಲರೂ ಎಲ್ಲ ಪೂಜೆ ಎಲ್ಲ ಮುಗಿಸಿರ್ತೀರಾ. ನಿಮ್ಮ ಮನೆಯೊಳಗಿನ ಪೂಜೆ ಎಲ್ಲ ಆಗಿರ್ತದಲ್ಲ. ಆಮೇಲೆ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲಲ್ಲ, ಸಬ್ಸ್ಕ್ರೈಬ್ ಮಾಡಿರಿ, ವಿಡಿಯೋ ಪೂರ್ತಿ ನೋಡ್ರಿ. ನಿಮ್ಮ ಎಲ್ಲ ಫ್ರೆಂಡ್ಸ್ಗೆಲ್ಲ, ನಿಮ್ಮ ಪರಿಚಯದವರಿಗೆ ಎಲ್ಲರಿಗೂ ಶೇರ್ ಮಾಡಿರಿ. ಮತ್ತು ನಿಮ್ಮ ಸಲುವಾಗಿ ಗಡಿಬಿಡಿ ಗಡಿಬಿಡಿ ಮಾಡ್ಕೋತಾ ಎಷ್ಟೊಂದೆಲ್ಲ ಇದು ಮಾಡ್ಕೊಂಡು ವಿಡಿಯೋ ಮಾಡ್ತಾ ಇದ್ದೀನಿ. ನಿಮ್ಮಿಂದ ನಾ ಮುಂದೆ ಹೋಗ್ತೇನಲ್ಲ. ಮತ್ತು ಇವತ್ತಿನ ವ್ಲಾಗ್ ಒಳಗೆ ನಾನು ಏನೇನು ಏನೇನು ಮಾಡ್ತೀನಲ್ಲ ನೋಡೋಣಂತೆ, ನನ್ನ ಜೊತೆ ಬರ್ತೀರಿ. ಇಲ್ಲಿ ನೋಡಿ, ಟೈಮ್ ಸಿಕ್ಸ್ ತರ್ಟಿ ಆಗ್ಲಿಕ್ಕೆ ಬಂದದ. ಎಲ್ಲರಿಗೂ ಶುಭೋದಯ. ಇವತ್ತು ಸುಜಾತ ಮೇಡಮ್ನು ಕರೆಕ್ಟ್ ಆರು ಗಂಟೆಗೆ ಅಂದ್ರೆ ನಮ್ಮ ಮನೆಗೆ ಬಂದಾರ ನೋಡಿ. ಅವ್ರ ವಾದ ಕರೆಕ್ಟ್ ಆಯ್ತು. ಅವ್ರು ಬೇಗ ಬಂದೆಲ್ಲ ಕೆಲಸ ಶುರು ಹಚ್ಕೊಂಡಿದಾರ. ಇಲ್ಲಿ ನೋಡಿ, ಬೆಳಿಗ್ಗೆ ಬೆಳಿಗ್ಗೆ ಎದ್ದ ಕೂಡಲೇ ಏನು ಸ್ಟಾರ್ಟ್ ಆಗೈತೆ ನಮ್ಮ ಮನೆ ಒಳಗೆ ಕೆಲಸ. ಚಿನ್ಮೂರಿ ಒಗ್ಗರಣೆ ಚೂಡ ಮಾಡಿರ್ತೀನಿ, ಮತ್ತು ಆಮೇಲೆ ಆಗೋದಿಲ್ಲ. ನೋಡಿ, ಚೂಡ ರೆಡಿ ಆಗ್ತಾ ಇದೆ. ಎಷ್ಟೊಂದು ಐಟಮ್ಸ್ ಬೇಕಾಗ್ತಾವ ಚೂಡ ಮಾಡಕ್ಕೆ. ಘಮ ಘಮ ಸ್ಮೆಲ್ ಬರ್ತಾ ಇದೆ ನೋಡಿ, ವಾಸನೆ ಚೂಡಾದ ಎಲ್ಲ ಭಾಳ ಇಷ್ಟಪಟ್ಟು ತಿಂತಾರೆ ನೋಡಿ. ನೀವು ಎಲ್ಲ ಚೂಡ ಮಾಡ್ತೀರಿ ಮನೆಯೊಳಗೆ? ಹಾಂ, ಇಲ್ಲಮ್ಮ, ಇನ್ನೂ ಟೈಮ್ ಐತಲ್ಲ, ಸೆವೆನ್ ತರ್ಟಿ. ನೋಡಿ ಏನು ಕೇಳತ್ತಾಳ ಆಂಟಿ, ಎಂಟಾತೇನಂತ ಟೈಮ್. ನಮ್ದು ವಿಡಿಯೋ ದಾರಿಕ ಐತಿ, ಬರ್ತೈತೆ ಗಪ್ಪ. ಆಕೆ ಎಷ್ಟು ನಿಧಾನ ಕಸ ಗುಡಿಸಿ ಎಲ್ಲ ಕರೆಕ್ಟ್ ಮಾಡ್ತಾಳೆ ನೋಡಿ. ಅವಳು ಹೇಳ್ಬಿಟ್ಟಾಳ ನಂಗೆ, ಆಂಟಿ ರೀ ಕಸ ಗುಡ್ಸುವಾಗ ಗಡ್ಬಿಡಿ ಗಡ್ಬಿಡಿ ಮಾಡೋದಿಲ್ರಿ ಆಂಟಿ, ನೀಟಾಗಿ ಎಲ್ಲ ಕಡೆ ತಗೊಳ್ಳೋದು, ಎಲ್ಲ ಕೂದ್ಲಾಗಳೆಲ್ಲ ಹಾರಿ ಹಾರಿ ಆ ಕಡೆ ಹೋಗಿ ಬೀಳ್ತಾವ, ನೆಲ ಒರ್ಸುವಾಗ ಪಟ್ ಪಟ್ ಒರೆಸ್ತೇನ್ರಿ ಅಂತ. ನಿಧಾನಕ್ಕೆ ಎಲ್ಲ ಕಡೆಯಿಂದ ಕಸ ತೊಗೊಂಬರ್ತಾ ಕಸ ಚಂದ ಗುಡಿಸ್ತಾಳ ಅವಳು. ಇವತ್ತಿನ ಡ್ಯೂಟಿ, ಅಡುಗೆ ಮನೆ ಡ್ಯೂಟಿ ಸ್ಟಾರ್ಟ್ ಆಯ್ತು. ಎಲ್ಲ ಸುಜಾತ ಮೇಡಮ್ ಎಲ್ಲ ರೆಡಿ ಮಾಡಿಟ್ಟಾರ ನಮ್ಗೆಲ್ಲ, ಚಪಾತಿ ಅದು ಇದು ಎಲ್ಲ ಮಾಡಿಟ್ಟಾರ. ಅಜ್ಜಿದ ಗಂಟೆ ಸಪ್ಪಳ ಕೇಳಿಸ್ತಾ ಇದೆ ಅಲ್ಲಿ. ಅಲ್ಲಿ ನೋಡಿ ಪೂಜೆ ನಡ್ದದ. ಇಲ್ಲಿ ನೋಡಿ ಎಷ್ಟು ಕರೆಕ್ಟ್ ಆಗಿ ಮಾಡ್ಯಾಳ ಸುಜಾತ, ಎಲ್ಲ ನೀಟಾಗೆಲ್ಲ ಮಾಡಿದಾಳ. ಅಜ್ಜಿಗ ಎರಡು ದಪ್ಪು ನೀ ಚಪಾತಿ ಅಜ್ಜಿ ಸಲುವಾಗಿದ, ಬೆಳಿಗ್ಗೆ ಒಂದು, ಮಧ್ಯಾಹ್ನ ಒಂದು. ಮತ್ತೆ ನೀರ್ ಬೇಕಾಗ್ತದಲ್ಲ ನಂಗ, ಗುಟಕ್ ಗುಟಕ್ ಗುಟಕ ನೀರ್ ಕುಡಿತಾ ಇರ್ತೀನಿ.
ಈಗ ಎಷ್ಟು ಟೈಮ್ ಆಗೈತೆ ಅಂತ ಹೇಳ್ಬಿಡು.
ಈಗ ಟೈಮ್ ಎಂಟೂವರೆ ಆಗದ. ಮತ್ತೆ ತಿಂಡಿ ಕೊಡೋ ಟೈಮ, ಎಲ್ಲಾರ್ಗು ತಿಂಡಿ ಟೈಮ್ ಈಗ. ಈಗ ಎಲ್ಲಾರ್ಗು ತಿಂಡಿ ಕೊಡ್ತೀನಿ.
ಮತ್ತು ನಂಗೂ ಇವಾಗ ಡಬ್ಬಾ ಕೊಟ್ಬಿಡ್ರಿ ಅಕ್ಕ, ನಾ ಅಲ್ಲೇ ಲೈಬ್ರರಿ ಒಳಗೆ ಕುಂಡಾಕದ.
ಓಕೆಮ್ಮ, ನಿಂಗೆ ಯಾವ ರೀತಿ ಸರಿ ಅನಿಸ್ತೈತಲ್ಲ ಆ ರೀತಿ ಮಾಡು. ಯಾಕಂದ್ರೆ ನಿನ್ಗ ನಿಂದ ನಿಂಗೆ ಗೊತ್ತಿರ್ತಾವ. ನಾನು ಇನ್ಫಾರ್ಮ್ ನೋಡಿ ಇಲ್ಲಿ ಬೆಳಿಗ್ಗೆ ಎದ್ದ ತಕ್ಷಣ ಇನ್ಫಾರ್ಮ್ ಹಾಕೊಂಡು ನಾನು ರೆಡಿ. ಅಡಿಗೆ ಮನೆ ಒಳಗ ಚಪಾತಿ ಲಟ್ಸಾಕ ಈಗ ಶುರು ಆಗ್ತದ ಈಗ ಡ್ಯೂಟಿ. ಪಟ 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 ಕೈ ಒಳಗೆ ಈಗೆಲ್ಲ ಕೆಲಸನ ಕೆಲಸ ನೋಡಿ. ಈಗ ಚಪಾತಿ ಲಟ್ಸೋ ಮಟ ನಾ ಈಗ ಲಟಿಸಿ ಆದ್ಮೇಲೆ ಮುಗಿದ್ಮೇಲೆ ನಿಮಗೆ ಭೇಟಿ ಆಗ್ತೀನಿ ಮತ್ತೆ. ಅತ್ಯಾ ಖಾವಾತ್ಯಾ ಖಾವ ಖಾವ
पोरगी बा
ಖಾವಾತ್ಯ लय दांडगं नाही खावा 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 त्या
केले हाय तर खाय.
काय उभा ते असं काय करायलायचं?
मोठं मोठं केले.
<laughs> ನೋಡ್ರಿಪ್ಪ, ನಮ್ಮ ಅತ್ತೆ ಚಪಾತಿ ತೆಗೆದಿಡ್ತಾ ಇದಾರೆ ಒಂದ್ ಚಪಾತಿ ಒಳಗ. ನೋಡಿ ಶಾಂಭವಿ ಚೂಡ ಅಂದ್ರೆ ಎಷ್ಟ್ ಇಷ್ಟ ನೋಡಿ, ಹೆಂಗ್ ಇಟ್ಕೊಂಡಿದ ಪ್ಲೇಟ್ ಒಳಗ. ನಮ್ಮ ಮನೆ ಒಳಗ ಚೂಡ ಅಂದ್ರೆ ಎಲ್ಲಾರ್ಗು ಇಷ್ಟ. ಇಲ್ಲಿ ನೋಡಿ ಚೂಡದವ್ರ. ಅಪ್ಪು ನಿಂಗೆ ಹೆಂಗೈತಪ್ಪ? ನಾ ಬೆಳಿಗ್ಗೆ ನಿಂಗೆ ಭೇಟಿಯಾಗ ಬರೋಣ ಅಂದ್ರು ನಂಗೆ ಆಗ್ಲಿಲ್ಲ ನೋಡು. ಹುಡುಗರು ಹೋಗೋ ಟೈಮ್ದಾಗ ದಿನಾಲು ಇದೇ ಟೈಮ್ದಾಗ ಮಳೆ ಸ್ಟಾರ್ಟ್ ಆಗ್ತಾ ಇದೆ ಕರೆಕ್ಟ್. ಇವ್ರಿಬ್ರು
ಮತ್ತೆ ಎರಡೆರಡು ರೇನ್ಕೋಟ್ ಅಂತೂ ಇಡಾಕಂತೂ ಜಾಗಾನು
ಹೌದು. ಅಜ್ಜಿ ಎಲ್ಲೋದ್ರು ಮಡಿ ಒಳಗ? ಅತ್ಯಾ ಯಾವ ಪೌಸಿ ಅಲ್ಲಿ?
हो. हा.
ರೇನ್ಕೋಟ್ ಹಾಲಿ ಹೋಗಿದ್ದೆ
ಏನು
ಮಕ್ಕಳಿಗೆ.
ಅದು ಏನಿಲ್ಲಮ್ಮ, ನಾ ಅಪ್ಪ ಜೊತೆ ಹೊಂಟೇನಿ.
ಹೌದಾ, ನೀ ಕಾರ್ ಒಳಗೆ ಹೋಗತ್ತೀಯ? ಮತ್ತೆ ನೀ ಅನ್ನತಿದ್ದಿ ಅಪ್ಪು ಜೊತೆ ಹೋಗ್ತೇನಿ.
ರೇನ್ಕೋಟ್ ಎರಡೆರಡು ಎಲ್ಲಿ ಇಡೋದು? ಮೊನ್ನೆ ರೇನ್ಕೋಟದ ಭಾಳ ದೊಡ್ಡ ಆಟ ಅದ.
ಹಾ ಹಾ, ಎಲ್ಲಾರು ಅಡಿ ಅದಕ್ಕ ಆಗಿತ್ತಾರೆ ಕೊಟ್ಟ.
ಹ್ಞೂ, ಹಾಳು ಹೋಗಿ ಬಿದ್ದಿತ್ತು ರೋಡ್ ಮ್ಯಾಗ.
ಮತ್ತ ಸುಜಾತ ಮೇಡಮ್ ಎಲ್ಲಾರು ಚಪ್ಪಾಳೆ ಬರ್ಸೋದೈತಿ ಇವತ್ತ. ಯಾಕೆ ಯಾಕಂದ್ರೆ ಬೆಳಿಗ್ಗೆ ಆರ್ ಗಂಟೆಗೆ ಅಂದ್ರೆ ಬಂದ ನಮ್ಮ ಬಾಗ್ಲ ಬರ್ಸಿದ. ಮತ್ತ ನಾ ಬಾಗ್ಲ ತೆಗದ್ಮೇಲೆ ಭಾಳ ಖುಷಿ ಆದ್ಲಾಕಿ, ಆಂಟಿ ನೀವು ಎದ್ದೇರೇನ್ರಿ ಅಂತಂದ್ರ. ಮತ್ತ ಎದ್ದೇನ್ಮಾ ಅಂತಂದೆ, ಬಾಗ್ಲ ತೆಗ್ದೆ ಪಟಕ್ನ. ಯಾಕಂದ್ರೆ ನನಗ ಎಚ್ಚರ ಆತ ಆಕಿ ಬರ್ತಾ ಅಂತ ನಂಗೆ ಗೊತ್ತಿತ್ತ. ಆಮೇಲೆ ಫೋನ್ ಬೇರೆ ಇಲ್ಲ ಆಕಿ ಕಡೆ, ಸುಜಾತ ಕಡೆ. ಮತ್ತೆ ಏನ್ ಮಾಡ್ಲಿ, ಬರ್ತಾ ಅಂತ ನಾ ಬಾಗ್ಲ.
ಫೋನ್ ಏನಾಗೈತದ?
ಫೋನ್ ರಿಪೇರಿ ಆಗೈತಿ, ಅದಕ್ಕೆ ದುಡ್ಡಿಲ್ಲ ಈಗ ಕೊಡಾಕ. ಚಿನ್ನು, ಸುಜಾತಾಗ ಒಂದ್ ಸಾವಿರ ಅಡ್ವಾನ್ಸ್ ಬೇಕಂತ ನೋಡಿ.
ಮತ್ತೆ
ಪಗಾರ ಕೊಡೋದೈತಿಲ್ಲ, ಅದ್ರ ಪಗಾರ ಒಳಗ.
ಪಗಾರ ಕೊಡಕ್ಕೆ.
ಹಾ, ಮತ್ತೆ ಹೋಗಿ ನಿಂತಾರ ನೋಡಿ ಮೊಮ್ಮಗಂದ ದಾರಿ ಕಾಯ್ಕೋತ ಬಾಯ್ ಮಾಡ್ಕೋತ. ದಿನಾಲು ಡ್ಯೂಟಿ ಐತೆ ನಮ್ಮ ಮತ್ತೆ ನಮ್ಮ ಮತ್ತೆ ಹೋಗಿ ಡ್ಯೂಟಿ ನಮ್ಮ ಮತ್ತೆ ಡ್ಯೂಟಿ ನೋಡ್ರಿ. ಮೊಮ್ಮಗ ಹಾಕೊಂಡಾನೇನಿಲ್ಲ ರೇನ್ಕೋಟ ಎಲ್ಲ ಮಾಡಿದಾನೇನಿಲ್ಲ, ಎಲ್ಲ ನೋಡತಾರು.
आणू घातल्या अंदाज काय तुम्ही ते आणू हाय हाय हे
ತಗೋ ಅಪ್ಪು, ಅದು ಇಟ್ಕೋ ಸುಮ್ಮನೆ. ಮತ್ತೆ ಒಗಿ ಈ ಕಡೆ ಈ ಕಡೆ ಸ್ವಲ್ಪ ವರ್ಷದಂಗೆ ಮಾಡಿ ಒಗದ್ ಬಿಡಿ ಈ ಕಡೆ, ಅವ್ರಿಗೂ ಸಮಾಧಾನ ಆಗ್ತೈತಿ. ಹಾ, ಅದ ಅದ ಗುಬ್ಬಿ.
ಹ್ಮ್.
ಅಮ್ಮ, ನಾ ಹೋಗತ್ತೇನ, ನಾನು ನಿಂಗೆ ಹೇಳತ್ತೇನೆ ನೋಡ್, ಬಾಯ್.
ಓಕೆ ಮಾ ಬಂಗಾರ, ನನ್ ತ್ರಾಸ್ ನಿನಗೆ ಈಗ ಗೊತ್ತಾಯ್ತಲ್ಲ, ಏನ್ ಮಾಡತ್ತೆ?
ನಿನಗೂ ನಂದು ಈಗ ಗೊತ್ತಾಗತ್ಲ.
ಇಲ್ಲಮ್ಮ, ನಿನ್ ಮೊದ್ಲೇ ನನ್ಗೆ ಗೊತ್ತಾಗೈತಿ. ನಾ ಯಾವಾಗ್ಲೂ ಅಂತಿದ್ದೆ ಶಾಂಭವಿ ನಿನ್ ಕಡೆ ಒಂದ್ ನಿಮಿಷ ಟೈಮ್ ಇಲ್ಲ, ಒಂದ್ ನಿಮಿಷ ಟೈಮ್ ಇಲ್ಲ ಅಂತ. ನಾ ಈಗ ಹೇಳ್ತಾ ಇದ್ದೀನಿ ಶಾಂಭವಿ ನನ್ನ ಕಡೆ ಒಂದ್ ನಿಮಿಷ ಟೈಮ್ ಇಲ್ಲ ಅಂತ ಹೇಳಿ. ಯಾಕಂದ್ರೆ ನನ್ನ ಜೀವನ ಒಳಗೆ ಆ ಥರ ನೀವು ನನಗೆ ಬ್ಯುಸಿನೂ ಮಾಡಿಕೊಟ್ರಿ, ಮತ್ತು ಟೈಮದ ಬೆಲೆ ಅಂದ್ ಏನು ಅನ್ನೋದು ನನಗೆ ಹೇಳೇ ಕೊಟ್ಬಿಟ್ರಿ ನೀವು. ನಾ ಅನ್ನೋದು ನನಗೆ ವಾಪಸ್ ನನಗೆ ಬಾನ ನೋಡು ಹೆಂಗೆ ಮಾಡ್ತಾ ಇದ್ದಾಳೆ ನೋಡಿ. ಇಲ್ಲಿ ನೋಡಿ, ಹೆದ್ರೋದಂದ್ರೆ ಇಷ್ಟು ಹೆದ್ರೋದ. ಇಲ್ಲಿ ನೋಡಿ, ತೆಗೆದು ಹೋಗ್ಯಾತ ಹಲ್ಲಿ ಐತಿ ಅಂತ ಅದ್ರ ನೋಡಿ. ಯಜಮಾನ್ರಿಗೆ ಬಾಯ್ ಮಾಡತ್ತಾರ, ಯಜಮಾನ್ರು ಹೋಗತ್ತಾರ, ಅಜ್ಜಿ ಇಲ್ಲಿ ಬಾಯ್ ಹೊಡ್ಕೊತಿದ್ದಾರ ನೋಡಿ.
बाई.
ಅಜ್ಜಿ ಬಾಯ್.
हो बाय, जाऊन बाई, जाऊन
ಬಾಯ್. ಬಾಯ್.
बाय. माझ माझे बाई डॉक्टर नाही बाई माझे.
ಅರಿ ಫೋನ್ ತಗೊಂಡ್ರ?
हा.
ಫೋನ್
माझे डॉक्टर बाई, डॉक्टर बाबा याला काय म्हणते बाई ग.
ಎಲ್ಲರೂ ಬಾಯ್ ಬಾಯ್. ಅತ್ತೆ ಹತ್ಕರ ಹತ್ಕರ.
हा बाय.
ಓಕೆ ಬಾಯ್ ಮಾ.
हा जाऊया बाय.
ನನ್ ಕೆಲ್ಸ ಬೇಗ ಮುಗ್ದೈತಿ, ನನಗ್ ಬಹಳ ಚಾನ್ಸ್ ಆಗೈತಿ. ಸುಜಾತ ಇವತ್ತ ಆರ್ ಗಂಟೆಗಂತ ಬಂದಾಳು. ಯಾವಾಗ ಸುಜಾತ ನಮ್ಮ ಮನೆಗೆ ಬೇಗ ಬರ್ತಾಳಲ್ಲ, ನಾನು ಎಲ್ಲಾ ಕೆಲ್ಸ ಆಗ್ತಾವ, ನಾ ಖುಷಿಯಿಂದ ಹ್ಯಾಪಿದಿಂದ ಇರ್ತೇನಿ. ಆಮೇಲೆ ನಾ ಇವತ್ ಬಹಳ ಓಡಾಡಿ ಓಡಾಡಿ ಮಾಡಿಲ್ಲ, ನಿಧಾನಕ್ ಮಾಡಿದೇನಿ. ನನ್ ಚಪಾತಿನೂ ರೆಡಿ ಅದಾವ. ಮತ್ತೆ ನಾನು ತಿಂಡಿ ಮಾಡ್ತೇನಿ, ಸುಜಾತಾಗೂ ತಿಂಡಿ ಮಾಡ್ತೇನಿ. ಮತ್ತೆ ಸುಜಾತಾಗ ಒಂದ್ ಸ್ವಲ್ಪ ಚೂಡಾನು ಕೊಟ್ಟಿದ್ದೀನಿ ತಿನ್ನುಮ ಅಂತ ಹೇಳಿ. ಆಮೇಲೆ ಅನ್ನನೂ ಆಗೈತಿ, ಚಾನು ಕುದ್ದದ, ಎಲ್ಲಾ ರೆಡಿ ಅದ. ಈಗೇನು ತಿಂಡಿ ಮಾಡೋದದ. ಆಮೇಲೆ ಸುಜಾತಾಗ ಬೇಗ ಅವಳ ಮಗಳಿಗೂ ರೆಡಿ ಪಾಪ ಕಳಿಸ್ಬೇಕು. ಆಮೇಲೆ ಮತ್ ಮಾಡಾಕೆದಾಳ ನಮ್ಮ ಮನಿ ಕೆಲ್ಸ ಯಾರ್ ಮಾಡೋರದಾರ? ಸುಜಾತಾನೇ ಮಾಡಾಕೆದಾಳ ನಮ್ಮ ಮನಿ ಕೆಲ್ಸ. ಈಗ ಮನೆ ಮಗಳ ತರ ಎಲ್ಲಾ ಮಾಡತಾಳು. ಮತ್ತ ಸುಜಾತ ಇವತ್ ಹೆಂಗ್ ಬಂದಿಲ್ಲ, ನಾಳೆ ನಾವ್ ಫಂಕ್ಷನ್ ಹೋಗೋರದೇವಿ. ನಾಳೆ ನಮ್ಮ ಮಾಮಾರ್ದ ರಿಟೈರ್ಮೆಂಟ್ ಐತಿ, ಮತ್ತ ನಾಳೆ ನೀ ಬೇಗ ಬರ್ಬೇಕು. ಮತ್ತೆ ಕುತ್ಕೊಂಡಿದಾರ, ತಿಂಡಿ ಆಯ್ತು, ಎಲ್ಲ ಆಯ್ತು, ಕೂತಿದಾರ. ಸ್ವಲ್ಪ ಮುಖದ ಮೇಲೆ ಈ ಕಡೆ ಬಂತ ನಮ್ಮ ಅತ್ತೆ ಅಂದ. ಸುಜಾತ ಪಟ್ ಪಟ್ ತಿಂಡಿ ಮಾಡಿಸ್ದೆ ಮಾಡ್ಕೊ ಅಂತ ಹೇಳಿ. ಮನೆಗೆ ಹೋದ್ಮೇಲೆ ಮಾಡೋದಿಲ್ಲ ಒಳಗ.
ಒಂಬತ್ತ ಒಬ್ಬ ಮಗ
ಅವಳು ಗೊತ್ತೈತೆ ಅದ ಸುಜಾತಾಗ ಹಂಗೈತೆ ಅಂತ. ಅಕ್ಷತಾಗ ನೀ ಕರೆಕ್ಟ್ ಟೈಮ್ದಾಗ ಬಿಡ, ನಡಿತೈತಿ. ಒಂದು ಹತ್ತು ನಿಮಿಷ ಇದನ್ನ ಮಾಡ್ಕೊಂಡ ಹೇಳಲ್ಲಿ ಮೇಡಮ್ಗ. ಮತ್ತು ಅರ್ಚುಗಂತೂ ಇಲ್ಲಿ ಬರ್ತಾಳ, ಇಲ್ಲಿಂದ ರೆಡಿ ಮಾಡಿ ಕಳ್ಸಿಕೊಟ್ಬಿಡ. ನೋಡಿ ನಂದು ತಿಂಡಿ ರೆಡಿ ಐತಿ. ಈ ಸಮ್ಮು ನನಗೆ ಬೈದು ಹೋಗಿದಾಳ, ಬರೀ ಬರೀ ಅದು ಚಾ ಚಪಾತಿ ತಿನ್ಕೋತ ತೋರ್ಸ್ಕೊತ ಕೂತಿದ್ದಿ, ಗಪ್ ನೀನ್ ಮಾಡ್ತೇನೆ ಬರೋಬ್ರಿ, ಅದ ಸರಿಯಾಗಿ ಎಲ್ಲ ಊಟ ಮಾಡಕ್ ಬರ್ವಾತ್ ನಿನಗ, ಬರೀ ಚಾ ಚಪಾತಿ ಬರೀ ಚಾ ಚಪಾತಿ ತಿನ್ಕೋತ ಅದ ಮಾಡಾತಿ ಅಂತ ಹೇಳಿ ನನ್ನ ವಿಡಿಯೋ ನೋಡಿ ನಂಗೆ ಭಯ ತಾಳ ನೋಡಿ. ಏನ್ ಮಾಡ್ತೀರಾ? ಹಾ, ನಾ ಮಧ್ಯಾಹ್ನ ತಿಂತೇನೆ ಮಾ ಪಲ್ಯ ಮತ್ತು ಎಲ್ಲ ಚಪಾತಿ ಅನ್ನ ಮಧ್ಯಾಹ್ನ ತಿಂತೇನೆ ಅಂದ್ರೆ ಕೇಳಾಕ್ ತಯಾರಿಲ್ಲ. ಬೆಳಿಗ್ಗೆ ಬೆಳಿಗ್ಗೆ ಎದ್ದ ಕೂಡಲೇ ಅಮ್ಮ ನೀ ಪಲ್ಯಗಳು ಯಾಕೆ ತಿನ್ನೋದಿಲ್ಲ, ನಿಂಗೆ ಹೆಂಗೆ ಎಲ್ಲ ಎನರ್ಜಿ ಸಿಗೋದ, ಹೆಂಗೆ ಇದಾಗೋದ ಅಂತ ಹೇಳಿ ನೋಡಿ. ನಾನು ಇಷ್ಟು ಎನರ್ಜಿ ಇಲ್ದನ ಇಷ್ಟು ಆ್ಯಕ್ಟಿವ್ ಅದೇನಿ, ಇಷ್ಟೆಲ್ಲ ಎಲ್ಲ ಕೆಲಸ ಮಾಡ್ತೇನಿ, ಇಷ್ಟು ಬೆಳಿಗ್ಗೆ ಎಲ್ಲ ಪಟ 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 ಎಲ್ಲ ನಿಭಾಯಿಸ್ಕೋತೇನಿ. ನೀವು ಹೇಳಿ ನೋಡೋಣ. ಮತ್ತು ಆದರೂ ಬೈತಾ ಇದ್ದಾಳೆ ನನಗೆ. ಮನೆ ಒಳಗೆ ಇಬ್ರು ಡಾಕ್ಟ್ರುಗಳು ಅಂದ್ರೆ ಈ ಥರ ಕತಿ ಅದಾವ ನೋಡಿ. ಹಾಂ, ಇಬ್ರು ಡಾಕ್ಟ್ರ್ ಅಂತಂದ್ರೆ ಮನ್ಯಾಗ ಡಾಕ್ಟ್ರುಗಳ ಮಾತು ನಾನು ಕೇಳ್ಬೇಕಾಗ್ತೈತಿ. ಮತ್ತೀಗ ಈಗ ಹೆಂಗ ಮುಂದೆ ಹೆಂಗ್ರೀಪಾ ವಯಸ್ಸಾದ್ಮೇಲೆ ನಂದ ಈಗ ನನಗೆ ಹಿಂಗೆ ಮಾಡತ್ತಾರ ಇವ್ರ. ಹ್ಞೂ ನಂದು ಹೆಂಗೈತಿ ನೋಡಿ, ನಂದು ಊಟದ ಪದ್ಧತಿಗಳು ಭಾಳ ಚೇಂಜ್ ಅದಾವ, ಅವ್ರದ್ದೆಲ್ಲ ಭಾಳ ಚೇಂಜ್ ಅದ. ನಾನು ನಿಮ್ಮಂಗ ಎಲ್ಲ ವೆರೈಟಿ ವೆರೈಟಿ ಎಲ್ಲ ತಿಂತಿದ್ದೆ. ಯಾಕೆ ತಿನ್ನಲ್ಲ, ನನಗೇನು ಪ್ರಾಬ್ಲಮ್ ಆಗ್ತದ ನಿಮ್ಗೆ ಆಮೇಲೆ ನಾ ಹೇಳ್ತೀನಿ, ಒಂದೊಂದಾಗಿ ಒಂದೊಂದಾಗಿ ಹೇಳ್ಕೊತ ಹೋಗ್ತೀನಿ. ಹಾಂ, ಎಲ್ಲ ಆಗೈತಿ ಕೆಲಸ ನಿಂದ. ಬರುವಾಗ ಅಜ್ಜಿಗೆ ಎಲ್ಲಿ ಎಷ್ಟು ಬೇಕಂತ ನೋಡು. ಹ್ಞೂ ನೋಡಿದ್ರ ತಿಂಡಿ ಮಾಡಕ್ ಕೂತೇನಿ. ಅತ್ಯಾಗಂದೆ ಸುಜಾತ ಹೋಗಿದಾಳ ಬಾಗ್ಲ ಹಾಕೋರಿ ಅಂದ್ಮೇಲೆ ಕಣ್ಣಾಗ ನಂದು ಔಷಧಿ ಹಾಕಾಕಿದಿ, ಔಷಧಿ ಹಾಕ್ತಿ ಹಂಬಾವ ಹಾಕ್ಬಾ ಅಂತ ಹೇಳಿ ಬಾತ್ರೂಮ್ ಹೋಗಿದಾರ. ಈಗ ಈ ಕಣ್ಣಾಗ ಔಷಧಿ ಹಾಕಕ್ ಹೋಗ್ತೀನಿ, ಮತ್ ನಾನ ಬಾಗ್ಲ ಹಾಕ್ತೀನಿ. ಹಿಂಗ್ ಮಾಡ್ತಾರ ನೋಡಿ ಅತ್ತೆ. ಯಾಕೋ ಬೇಗ ಕಣ್ಣಾಗ ಔಷಧಿ ಹಾಕನತ್ತಾರ, ಮೋಸ್ಟ್ಲಿ ನಿದ್ದಿ ಬಂದೈತೆ ಅನಸ್ತದ ಅವರಿಗೆ, ಮಲ್ಕೊಳ್ಳೋರು ಅದಾರು. ಹಾಕೊಂಡ್ ನಡೀರಿ. ನನ್ನ ಹೀರೋಯಿನಿ ಔಷಧಿ ಹಾಕೊಂಡ್ ಮಲ್ಕೊಂಡ್ರಿ, ಈಗ ನಿದ್ದಿ ಬಂದೈತಿ, ಮಲ್ಕೋರಿ ಮಲ್ಕೋರಿ. ಇಲ್ಲಿ ನೋಡಿ ಟೈಮ್ ಲೆವೆನ್ ತರ್ಟಿ ಆಗದ, ಅತ್ಯಾನು ಮಲ್ಕೊಂಡಿದಾರ. ನಿಮ್ದೆಲ್ಲ ತಿಂಡಿ ಆಯ್ತೇನಿಲ್ಲ? ನಂದು ಎಲ್ಲ ತಿಂಡಿ ಮುಗಿಸ್ಕೊಂಡೆ ಈಗ. ಮತ್ತೆ ಸ್ವಲ್ಪ ಎಲ್ಲ ಎಡಿಟಿಂಗ್ ಮಾಡ್ಕೋತೀನಿ. ಮತ್ತೆ ನನಗೆ ನಮ್ಮ ಅಪ್ಪಾಜಿ ಇವತ್ತು ಬರ್ತಾ ಇದಾರ, ನಮ್ಮ ಇನ್ನೊಬ್ರ ತಂಗಿ ಅದಾರಲ್ಲ ಧಾರವಾಡ ಒಳಗ, ಅವ್ರ ಕಡೆ ಹೋಗಿದಾರ. ಆಮೇಲೆ ಅಲ್ಲಿಂದ ಇವತ್ತು ಸಾಯಂಕಾಲ ನಮ್ಮ ಕಡೆ ಬರ್ತೇನೆ ಅಂದಾರ. ಭೇಟಿ ಮಾಡಿಸ್ತೀನಿ, ನಾನು ದಾರಿ ಕಾಯ್ತಾ ಇದ್ದೀನಿ ಅವ್ರದ. ಅತ್ಯಾಗ ಇನ್ನೂ ಹೇಳಿಲ್ಲ, ಹೇಳಿದೆ ಅಂತಂದ್ರೆ ಅವ್ರು ಮಲ್ಕೊಳ್ಳೋದನೇ ಇಲ್ಲ. ಬಸ್ಸಿಗೆ ಕೂತಿದ್ದಾನ, ಯಾವಾಗ ಬರ್ತಾನ, ಎಷ್ಟು ಗಂಟೆಗೆ ಬರ್ತಾನ, ನಿಮ್ಮ ಪಾಪ ಬರ್ತಾ ಇದಾರ, ಹಿಂಗೆಲ್ಲ ಮಾಡ್ಕೊತ ಕೊಡ್ತಾರ. ಒಂದ್ ಕಡೆ ಬೇಜಾರು, ಒಂದ್ ಕಡೆ ಖುಷಿ. ಯಾಕಂದ್ರ ನಮ್ಮ ಮಮ್ಮಿ ನಮ್ಮ ಪಪ್ಪನ ಜೊತೆ ಬರ್ತಾ ಇಲ್ಲ, ನಮ್ಮ ಪಪ್ಪ ಒಬ್ಬರೇ ಬರ್ತಾ ಇದಾರ. ಯಾವಾಗೂ ನಮ್ಮ ಪಪ್ಪ ಒಬ್ಬರೇ ಬಂದೇನೇ ಇಲ್ಲ ನಮ್ಮ ಮಮ್ಮಿಗೆ ಬಿಟ್ಟ. ಈಗ ನಮ್ಮ ಪಪ್ಪ ಒಬ್ಬರೇ ಬರ್ತಾ ಇದಾರ, ಬೇಜಾರಾಗ್ತಾ ಇದೆ. ಏನು ಮಾಡೋಕ್ಕಾಗಲ್ಲ, ಮುಂದೆ ಜೀವನ ಹಂಗೆ ಸಾಗಿಸ್ತಾನೆ ಇರ್ಬೇಕಲ್ಲ.
ಮತ್ತು ನನಗೆ ಸ್ವಲ್ಪ ಪಪ್ಪಾಗ ಶೇಂಗಾ ಚಟ್ನಿ ಅದು ಮಾಡೋದಿದೆ. ನಮ್ಮ ಪಪ್ಪಾಗ ಏನು ಗೊತ್ತಾ, ಒಂದು ಸ್ವಲ್ಪ ಊಟದ ಜೊತೆ ಸೈಡಿಗೆ ಸ್ವಲ್ಪ ಚಟ್ನಿ ಕೊಡ್ಬೇಕು ಅವರಿಗೆ, ಅವ್ರಿಗೆ ಭಾಳ ಇಷ್ಟ ಆಗ್ತದೆ. ಮತ್ತು ಸ್ವಲ್ಪ ಶೇಂಗಾ ಚಟ್ನಿ ಮಾಡಿರ್ತೀನಿ ಡೈನಿಂಗ್ ಟೇಬಲ್ ಮೇಲೆ. ಮತ್ತು ಒಂದು ಸ್ವಲ್ಪ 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 ಊಟದ ಜೊತೆ ತೊಗೊಂಡು ತಿಂತಾರೆ. ನೀವು ಶೇಂಗಾ ಚಟ್ನಿ ಅದು ಪುಟಾಣಿ ಚಟ್ನಿ ಅದು ಮಾಡಿರ್ತೀರಾ ನಿಮ್ಮ ಮನೆಯೊಳಗೆ? ನಿಮ್ಗೆಲ್ಲರಿಗೂ ಬೇಕಾಗ್ತದೆ, ಮನೆಯೊಳಗೆ ಇಷ್ಟ ಆಗ್ತದೆ. ನಮ್ಮ ನಮ್ಮ ಮನೆಯೊಳಗೆ ನಾನು ಇವರು ಎಲ್ಲ ತಿನ್ನೋದ ಕಮ್ಮಿ ಚಟ್ನಿಗಳು ಹಾಕೊಂಡು, ಆದ್ರೂ ನಮ್ಮ ಪಪ್ಪಾಗ ಚಟ್ನಿ ಭಾಳ ಇಷ್ಟ ಆಗ್ತದೆ ನೋಡಿ, ಶೇಂಗಾ ಚಟ್ನಿ ಎಲ್ಲ. ಎಡಿಟಿಂಗ್ ಮಾಡೋಣ ಅಂತ ಸ್ವಲ್ಪ ಕೂತಿದ್ದೆ, ಅತ್ತೆ ಎದ್ದ ಬಂದ್ಬಿಟ್ರು ನೋಡಿ.
बाबा
ಅಲ್ತೆ ಹೆಂಗ್ ಮಾಡತ್ತಾರ ನೋಡ್ರಿ ಇಲ್ಲಿ.
हा तर ते बाई घातले तर सगळ्याकडं गेले ते.
होय होय ते बघतासा. हा आज बघतासा आठ वाजता.
बघ बाई, मी म्हटलं ते खरं बघत बसल्या म्हणून त्यांना.
हा ओके ते.
काय ग बाई, ऊन पडलं.
हा ते
मग विचार.
ಸಾಡಿ ತಗೊಂಬಂದ್ರು. ಸಾಡಿ ಹೊರಗಡೆ ಹೋಗಿ ಕೆಲಸ ಮಾಡ್ಕೊಂಬಂದ್ರು ನೋಡಿ. ಅಲ್ಲಿ ನೋಡಿ, ಅವ್ರ ಬ್ಲೌಸ್ ಅವ್ರ ಸಾಡಿ ತಗೊಂಬಂದು ತನ್ನ ಎಲ್ಲ ಜಾಗಕ್ಕೆ ಇಟ್ಕೊಂಡ.
असलं साड्या छंद घालतात खरं, अंगावर साड्या बसत नाहीत.
ಅಲ್ಲಿ ನೋಡಿ ಏನು ಹೇಳತ್ತಾರ. ಭಾಳ ಚಂದ ಇರ್ತಾವಂತ ಸೆರಗ್ ತಲೆ ಮೇಲೆ ಕೊಡ್ರಲ್ಲ. ಇರ್ಲಿಗ ಮಳೆಗಾಲ ಒಳಗೆ ಬೇಗ ಬೇಗ ಒಣಗ್ತಾವ. ಮತ್ತು ಬೇರೆ ಟೈಪ್ ಸೊಪ್ಪು ತೊಗೊಳಕ್ ಬರ್ತೈತೆ ಅವ್ರಿಗೆ. ಕಾಯ್ತೆ
तर ते काय मागायला कोणाला
ಹಾ ಏನ್ರಿ ಅಂಕಲ್, ಬೆಣ್ಣಿ ತಗೊಂಬಂದೇರಿ? ಹೌದ್ರಿ ಸಾಹೇಬ್ರು ಇಲ್ಲಲ್ಲ ಖರೆ.
दर्शन काय घातला ते टोपी.
ಹಾ ಅವ್ರು ನಮ್ಮನೆ ಇಲ್ಲ ಆಗ್ತದ್ ನೋಡಿ. ಅಜ್ಜಿ ವಾಕಿಂಗ್ ಮಾಡತ್ತಾರ, ಯಾರೋ ಬಂದಾರ, ಯಾರಂತ ಶರಣ್ ಶರಣ್ ಅಂತ ಬಾಗಲ ತೆಗ್ಯಾಕ ಹೋಗ್ಯಾರ ನೋಡಿ. ಅತ್ತೆ ನೋಡ್ಕೋತ ಕೂತಾರ ನೋಡ್ರಿ ಅಂತ ಹೇಳಿ ಹಚ್ಕೊತಿದ್ದೀನಿ ವಿಡಿಯೋ. ಎಡಿಟಿಂಗ್ ಮಾಡ್ಕೋತ ಸ್ವಲ್ಪ ಕೂತಿದ್ದೀನಿ ಅವ್ರ ಮುಂದೆ. ಮತ್ತೆ ಒಂದು ಸ್ವಲ್ಪ ಚಟ್ನಿ ಅದು ಮಾಡೋದಿದೆ ಇನ್ನು ಶೇಂಗಾ ಚಟ್ನಿ. ನಮ್ಮ ತಂಗಿ ಫೋನ್ ಮಾಡಿದ್ಲು ಧಾರವಾಡದಿಂದ ಮಧು ಅಂತ ಹೇಳಿ, ಪಪ್ಪ ಬರ್ತೇನಿ ಯಾವಾಗ ಹೋಗೋನು, ನಾ ಹೋಗ್ತೇನೋ ನಾ ಹೋಗ್ತೇನೋ ಅಂತ ಅನ್ಕೋತ ಕೂತಾರಂತ. ಅದಕ್ಕೆ ಬರೋರ್ದಾರ, ಬಂದ್ಮೇಲೆ ಭೇಟಿ ಮಾಡಿಸ್ತೀನಿ ನಿಮ್ಗೆ. ಒಂದು ಗಂಟೆ ಆಗ್ಲಿಕ್ಕೆ ಬಂದದ, ಊಟ ಕೊಡ್ತೀನಿ ಅತ್ಯಾಗ. ನಂಗೂ ಯಾಕೋ ನಿದ್ದೆ ಬರ್ತಾ ಇದೆ ಇವತ್ತ.
हा हा हा.
जेवा चला, जेवा चला, टाइम झाला. ನೋಡಿ ಅತ್ತೆ ಊಟ ಕೂತಾರ. ಅನ್ನ ಮೊಸರು ಭಾಳ ಇಷ್ಟ ಆಗೈತೆ ಅಂತ.
हम्म.
ಅದೇ चांगलं झाले दही.
कुठे केस आहे का बघा.
ಊಟ ಅದೇ ನೋಡಿ. ಶೇಂಗಾ ಚಟ್ನಿ ಮಾಡಕ್ಕೆ ರೆಡಿ ಮಾಡ್ಕೊಂಡಿದ್ದೀನಿ ಈಗ. ಶೇಂಗಾ ಚಟ್ನಿ ಮಾಡ್ತೀನಿ ಸ್ವಲ್ಪ ಜಾರ. ಹಾ ಆಯ್ತೆ.
कुठे लागाले बघा.
हातात नकाल नकाल लागले, नकात अडकले.
नकाला
हा हा
नाही ग, लांब दिसाले.
दिशी ना ते. नाही नाही.
नाही सोड बांबू.
हां हां असं आलं तर वडा ते.
हा.
ಪಾಪ ಎಲ್ಲಿ ಕೂದ್ಲ ಕಾಣಿಸ್ತಾ ಇದೆ ಅಂತ ಕೈಗೆ. ಊರಿಗೆ ಅದು ಇದಾಗೈತೆ ಅವ್ರಿಗೆ. ಮತ್ತೇನು ಗುಳಿಗೆ ಟೈಮ್,
याला ब याला ब बळी
ಗುಳ್ಗಿ ಮಧ್ಯಾಹ್ನ ಒಂದು ಗುಳ್ಗಿ ಇದೆ, ಟಾನಿಕ್ ಗುಳ್ಗಿ. ಅವರಿಗೆ ಸ್ವಲ್ಪ ಆರಾಮಾಗಿದ್ದಾರೆ ಅತ್ತೆ, ನಮ್ಮ ಅತ್ತೆ ಖುಷಿ ಆಗ್ತಾ ಇದೆ.
ते आम्हाला.
ಅತ್ತೆ ಗೋಳಿ ಗೋಳಿ ಗೋಳಿ.
आ? हा.
ಏಲಕ್ಕಿ ಬಾಳೆಹಣ್ಣು ತಿನ್ನತ್ತಾರ ನೋಡಿ. ನೋಡಿ ಇಲ್ಲಿ ಸಣ್ಣ ಮಾಡ್ತಾ ಇದ್ದೀನಿ. ಮತ್ತೆ ಊಟ ಮಾಡಿ ಆದ್ಮೇಲೆ ಅತ್ತೆ ಕೈ ತೊಕೊಳಕ್ ಬಂದರು. ಮತ್ತೆ ಏನು ಮಾಡತ್ತೀಮ್ಮ, ಮಿಕ್ಸರ್ ತೆಗ್ದಿದ್ದಿಲ್ಲ ಅಂತಂದರು. ಮತ್ತು ಅತ್ತೆ ಚಟ್ನಿ ಮಾಡತ್ತೀನಿ ಅಂತಂದೆ. ಮತ್ತು ಅವ್ರಿಗೂ ಹಲ್ಲಿಗೆ ಬರುವಂಗೆ ಮಾಡಬೇಕಲ್ಲ ಈಗ, ಯಾಕಂದ್ರೆ ಶೇಂಗಾ ಅವ್ರಿಗೆ ಹಲ್ಲಿಗೆ ಬರುವಂಗೆ ಮಾಡಿ ನಾ ಸಣ್ಣ ಮಿಕ್ಸರ್ ಮಾಡ್ತೀನಿ. ಸಣ್ಣ ಮಿಕ್ಸರ್ ಮಾಡಿ ಆಮೇಲೆ ಅವರು ಸ್ವಲ್ಪ ಚಪಾತಿ ಜೊತೆ ತಿಂತಾರೆ ಇಷ್ಟಪಟ್ಟು ಅಂತ ಹೇಳಿ ಈಗ ಮಿಕ್ಸರ್ ಸಣ್ಣ ಶೇಂಗಾ ಮಾಡಿ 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 ಮಾಡ್ತಾಯಿದ್ದೀನಿ ನೋಡಿ. ನೋಡಿ ಶೇಂಗಾ ಚಟ್ನಿ ರೆಡಿ. ಶೇಂಗಾ ಚಟ್ನಿ ಮಾಡಿದೆ, ಡಬ್ಬ ತೆಗೆದಿರ್ತೀನಿ. ಏನೇನೋ ಇನ್ನೂ ಹೇಳ್ತಾ ಇದ್ದಾರೆ, ನಮಸ್ತೆ ಮಾಡತ್ತಾರ ನೋಡಿ. ಲೈಟ್ ಹಚ್ಕೊಟ್ಟೆ, ಕತ್ಲು ಕೂತಿದ್ರು ನೋಡಿ. ಶೇಂಗಾ ಚಟ್ನಿ ರೆಡಿ ಆಯ್ತು ನಮ್ದು. ಇದ್ರಾಗ ಹಾಕಿಟ್ಟೆ, ಮುಚ್ಚಳ ತೆಗಿಯೋಕು ಬರ್ತದೆ, ಈಸಿ ಆಗ್ತದೆ ಅವರಿಗೆ. ಪಟ ಪಟ ತೆಗೆದು ತಿಂತಾರೆ ಊಟ ಮಾಡುವಾಗ. ಈ ರೀತಿ ಮಾಡಿ ಚಟ್ನಿ ಮಾಡಿ ಒಂದು ಸ್ಪೂನ್ ಹಾಕಿ ರೆಡಿ ಮಾಡಿಟ್ಟಿದ್ದೀನಿ. ನಮ್ಮ ಪಪ್ಪಾಗ ಭಾಳ ಇಷ್ಟ ಆಗ್ತದೆ ಶೇಂಗಾ ಚಟ್ನಿ, ಇಷ್ಟಪಟ್ಟು ತಿಂತಾರ ಅವ್ರು. ನೋಡಿ ಟೈಮ್ ಒಂದೂವರೆ ಆಗ್ಲಿಕ್ಕೆ ಬಂತು, ಚಿನ್ನು ಬರೋ ಟೈಮ್ ಆಗಿದೆ ಈಗ. ತೇಲ್ ಹೋದ್ರು ಮಳ್ಯಾಗ. ಅತ್ಯಾ पाऊस आले पावसात कुठे गेला त्या? येवा इकडे. हा
असं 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 असं
बघा, ಅವರೆಲ್ಲ ಜೀವನದ ಕತೆ ಹೇಳ್ತಾ ಇದಾರೆ ಪಾಪ.
ते बघितलं ते जगन्नाथ.
ಹಾ ಹಾ
ते कोणाकडनं आला, तिकडनं त्यांच्या घराकडनं आला, मळ्याकडनं. मी आम्ही मी ते मठाकडनं मी इकडे आला तो.
ಹಾ ಹಾ
मग त्यांनी तिकडे आला आणि मी इकडे आलो आमच्या घराकडे फिरायला होतो. कसं जायला अक्का अक्का म्हणलं बोलायला व्यवहार कोण ओरडलं म्हणून घेऊन गेला.
ಹಾ ಹಾ बघा.
नेऊन त्याच्या तिथं टाकलं तिथं.
ಹಾ ಹಾ
त्या फक्त बसवायला बसला नाही.
ಹಾ ಹಾ ಅಂದ್ರು ಅತ್ತೆಗಪ್ ಕೂತ್ರು. ಅವಾಗಿಂದ ವಟ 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 ವಟ. ಅಪ್ಪು ಬರು ನೇ ನೋಡಿ ಬಂದ್ ಕೂತ್ರು ಊಟಕ್ಕ.
नाही.
ಮತ್ ಮೊಬೈಲ್ ತಗೊಂಡಿಲ್ ನೋಡಿ. ನಾ ಚಡ್ಪಡ್ಸ್ಕೋತ ಈಗ ಬರ್ತಾರ ಆಗ ಬರ್ತಾರೋ, ನಂಗೆ ನೋಡ್ತಾರೋ, ನನ್ನ ಜೊತೆ ಮಾತಾಡ್ತಾರೋ, ಬುಲು ಬುಲು ಗಿಳಿ ಮಾತಾಡ್ದಂಗಂತ ನಾ ಕಾಯ್ಕೋತ ಕೂತಿರ್ತೇನೆ ಬರೋ ಮಟ. ಮತ್ತೆ ಇವ್ರ ಕೆಲಸ ನೋಡಿ.
ಮಾತಾಡ.
ನಾ ಮಾತಾಡ್ಲ, ನೀವು ಮಾತಾಡಿ.
ಹ್ಞೂ, ಬಾ ಊಟ ಮಾಡು.
ಇವತ್ತೆಲ್ಲ ಕಟಿಂಗ್ ಅದು ಮಾಡಿಸ್ಕೊಂಬರೋದದ, ಕೆಲಸ ಭಾಳ ಅದ ನಿಮ್ದು.
ಕಟ್ಟಿಂಗ್ ಆಯ್ತು.
ಹ್ಮ್ ಇವತ್ತು ಸಾಯಂಕಾಲ ನೆನಪು ಮಾಡ್ತೇನೆ, ಮತ್ತೆ ನಿಮ್ಗೆ ಫೋನ್ ಹಚ್ತೀನಿ. ಪಪ್ಪ ಬರೋದಲ್ಲ.
ಹೌದಾ?
ಹ್ಮ್ ಮರ್ತ ಬಿಟ್ಟಿದ್ದೀರೇನ? ನಿಮ್ಮ ಮಾಮಿ ಅಂತಂದ್ರ ಹುರುಪ್ಲೆ ಹಾಗಲಕಾಯಿ ಅದು ಇದು ಕಟ್ಕೊಂಡ್ ಆಕಿಗೆ ಬರ್ತಿದ್ರಿ ಟುಣ್ ಟುಣ್ ಜಿಕ್ಕೋತ.
ಹ್ಞೂ,
ಮತ್ತ ಮಾವ ಅಂದ್ರೆ
ಮೇರಾ ತಗೋ.
ಆಯ್ತು ಬಿಡಿ. ಅದಕ್ಕ ಮತ್ತೆ ಈಗ ಶ್ರಾವಣ ಅಲ್ಲ, ಅದ್ರ ಸಲುವಾಗಿ ಚಟ್ನಿ ಸೊಪ್ಪು ಮಾಡಿದೆ.
ಹ್ಞೂ,
ಇಷ್ಟಪಟ್ಟು ತಿಂತಾರ ಅವ್ರು ಬಂದ್ಮೇಲೆ. ಮಧ್ಯಾಹ್ನ ಎರಡು ಗಂಟೆಗೆ ಅದು ಕೊಡ್ತಾರಂತ ಅಲ್ಲಿ.
ಅಚ್ಚಾ, ಫೋನ್ ಮಾಡಿದ್ರು.
ನೋಡೋಣ ಮತ್ತೆ ಎಷ್ಟು ಗಂಟೆಗೆ ಬರ್ತಾರೆ. ಆ ಮಾಧವಿ ಫೋನ್ ಮಾಡಿದ್ಲ ಅಂದ್ರೆ ಹೇಳಾತಿದ್ಲ, ಬರ್ತೇನಂತ ಕೂತಾರು, ಹೋಗ್ತೇನೆ ನಾ ಹೋಗ್ತೇನಂತ ಬಂದಾಗಿನ ಚಾಲು ಮಾಡ್ಯಾರಂತ.
ಹ್ಞೂ ಹ್ಞೂ
ಆಯ್ತು ಕಳ್ಸಿಕೊಡಂತಂದೆ, ಬರತಾರಂತ ಇವತ್ತು. ಅಲ್ಲಿ ಬೇಗ ಬರ್ರಿ, ಕಟ್ಟಿಂಗ್ ಮಾಡಿಸ್ಕೊಂಡ.
ಹ್ಞೂ
ಮತ್ತು ಆಮೇಲೆ ಭಾಳ ರಾತ್ರಿನೂ ಮಾಡ್ಕೊಂಡು ಕೊಡಬೇಡ್ರಿ, ಸೊಳ್ಳೆ ಅದು ಕಸ್ತಾವಲ್ಲಿ, ಬೇಗ ಬಿಟ್ಬಿಡ್ರಿ.
ಹೌದು.
अंगात कप कपडे बघा ते सैल दिसायला.
ಬಾಯ್ ಚಿನ್ನು, ಬಾಯ್. ಫೋನ್ ತಗೊಂಡ್ರ? ಎಷ್ಟೊಂದು ಮಾತಾಡ್ತಾ ಇದಾರೆ ಅತ್ಯ, ಏನಪ್ಪ ಹಂಗೇ ಮಾತಾಡ್ಕೋತ ಇರ್ತಾರೆ. ನಾವು ಸುಮ್ಮನೆ ಕೂಡ್ತಾ ಇರ್ತೀವಲ್ಲ, ಅಲ್ಲಿ ಇವತ್ತು ಜಾಸ್ತಿನೇ ಮಾತಾಡ್ತಾ ಇದ್ದಾರೆ, ಸುಮ್ಮನೆ ಇರಕ್ ತಯಾರಿಲ್ಲ. ಗಪ್ ಕೊಡ್ರಿ ಅತ್ತೆ, ಎಷ್ಟು ಮಾತಾಡ್ತೀರಾ ಅಂತ ಅಂದು ಬಿಟ್ಟು ಅಂದ್ರೆ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗೋದು, ಅವರಿಗೆ ಬರೀ ಬರೀ ತೋರ್ಸಾಕ ಹೋಗೋದು, ಮೆತ್ತಗಾಗಿ ಕೂತ್ ಬಿಡ್ತಾರೆ, ಮುಖ ಸ್ವಲ್ಪ ಮುಟ್ಕೊಂಡು ಹಿಂಗೆ ಕೂತ್ ಬಿಡ್ತಾರೆ, ಮತ್ತೆ ಜಾಸ್ತಿ ಮಾತಾಡ್ತಾರೆ. ಇವೆಲ್ಲ ನನ್ನ ಪರೀಕ್ಷೆಗಳ, ಸತು ಪರೀಕ್ಷೆಗಳ ಅಂತಾರಲ್ಲ, ನಾನು ಎಕ್ಸಾಮ್ ಕೂತಿದ್ದೀನ. ಅತ್ತೆ ಸೊಸೆ ಎಕ್ಸಾಮ್ ಒಳಗ ಯಾರು ಪಾಸ್ ಆಗ್ತಾರ ನೋಡೋಣ. ಅತ್ತೆ ಪಾಸ್ ಆಗ್ತಾರ, ಸೊಸೆ ಪಾಸ್ ಆಗ್ತಾರ, ನೀವ ನೋಡಿ. ಹಾ, ಯಾಕಂದ್ರ ಸೊಸೆ ಈಗ ಪಣ ತೊಟ್ಟಿದಾಳೆ, ಏನ್ ಗೊತ್ತಾ, ಅವ್ರೇನ್ ಮಾತಾಡಿದ್ರು ಆಯ್ತತ್ಯ ನಡೆಸ್ರಿ ನಿಮ್ ಗಾಡಿ ಅಂತ ಅನ್ನೋದಂತ ನಾನು ಗಟ್ಟಿ ನಿರ್ಧಾರ ಮಾಡಿಬಿಟ್ಟಿದ್ದೀನಿ. ಯಾಕಂದ್ರೆ ಈಗೇನು ಹೇಳಿದ್ರು ನಮ್ಮ ಅತ್ತೆಗೆ ತಿಳಿಯಲ್ಲ. ಏನು ಒದರಿ ಹೇಳ್ರಿ, ಏನ ಮಾಡಿ ಹೇಳ್ರಿ, ಅವರಿಗೆ ಪ್ರೀತಿಯಿಂದ ಅತ್ಯ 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 ಅನ್ಕೋತಿರ್ಬೇಕಾಗೈತಿ. ಚಪಾತಿ, ಶೇಂಗಾ ಚಟ್ನಿ, ಅಲಸಂಬಿ ಉಸಳೆ. ಇವತ್ತು ಅಲಸಂಬಿ ಮಾಡಿದ್ದೀನಿ, ನಿಮಗೆ ತೋರ್ಸೇನೇ ಇಲ್ಲ. ಬೆಳಿಗ್ಗೆ ಗಡ್ಬಡಿ ಗಡ್ಬಡಿ ಕೆಲಸ ಒಳಗೆ ಅಲಸಂಬಿ ಪಲ್ಯ ಮಾಡಿದೆ. ಮತ್ತು ಚಪಾತಿ, ಶೇಂಗಾ ಚಟ್ನಿ ಬಾಯಿ ರುಚಿಯಾಗಿಬಿಟ್ಟೈತೆ ನಂದು. ಬೆಳ್ಳುಳ್ಳಿ ಹಾಕಿ ಎಲ್ಲ ಮಾಡಿದ್ದೆ, ಟೇಸ್ಟ್ ಟೇಸ್ಟ್ ಆಗೈತೆ. ಮನ್ಯಾಗ ನೀವು ಶೇಂಗಾ ಚಟ್ನಿ ಮಾಡ್ಕೊಂಡು ತಿನ್ನಿರಿ, ಇಷ್ಟು ಮಸ್ತ್ ಆಗ್ತದೆ. ಒಂದು ಸ್ವಲ್ಪ ಊಟದ ಜೊತೆ ಶ್ರಾವಣ ಮಾಸ ಇದೆ, ಈಗ ಮುಗಿಯಾಕ ಬಂತು ಬಿಡಿ ಶ್ರಾವಣ ಮಾಸ, ಒಂದು ಸ್ವಲ್ಪ ಸೈಡ್ಗೆ ಇಟ್ಕೊಂಡು ತಿನ್ಬೋದು. ಪಪ್ಪ ಬರತ್ತಾರಂತ ನಾ ಮಾಡಿದ್ದೀನಿ. ಮತ್ತು ಈಗ ಚಟ್ನಿ ನಮ್ಮ ಮನೆಯವ್ರಿಗೂ ಇಷ್ಟ ಆಗೈತಿ. ಈಗ ಮ್ಯಾಲಿನ ಮೇಲೆ ಶೇಂಗಾ ಚಟ್ನಿ ನೀನು ಮಾಡ ಅಂತಾರೆ ನೋಡಿ ಈಗ. ಯಾಕಂದ್ರೆ ಈಗ ಮೊದ್ಲಿನಂಗೆ ಬೇರೆ ಬೇರೆ ಪಾಪ ವೆರೈಟಿ ತಿನ್ನೋದಿಲ್ಲಲ್ಲ, ಅದಕ್ಕೆ. ಆಮೇಲೆ ನಾ ಈಗ ಸ್ವಲ್ಪ ವಿಡಿಯೋ ಎಡಿಟಿಂಗ್ ಮಾಡೋದದ ನಂಗೆ. ಗಣೇಶ್ ಚತುರ್ಥಿದ ವಿಡಿಯೋ ಎಲ್ಲ ಬಿಡೋಣ ಅಂತ ಇದ್ದೀವಿ. ಡೈಲಿ ಡೈಲಿ ನಿಮ್ಗೆ ವಿಡಿಯೋಗಳು ಕಂಟಿನ್ಯೂ ಕಂಟಿನ್ಯೂ ಬಿಡ್ತೀವಿ. ಅದು ಸಪ್ರೇಟಾಗಿ ಬರ್ತದೆ, ಡೈಲಿ ಲಾಗ್ ಸಪ್ರೇಟ್ ಬರ್ತದೆ ನಿಮ್ಗೆ. ಮತ್ತು ಅವೆಲ್ಲ ಮಾಡಿ ಆ ವರ್ಷದ ಗಣೇಶ ಚತುರ್ಥಿದು ನಾವೆಲ್ಲ ಮಾಡಿಟ್ಟಿದ್ದೀವಿ, ಅದು ನಿಮ್ಗೆ ಬಿಡೋರದೇವಿ. ಅದೆಲ್ಲ ನೋಡ್ರಿ ಏನೇನಾಗದ ಹೆಂಗೆ ಆಗದ, ಮತ್ತು ಅದಕ್ಕೂ ಕಮೆಂಟ್ ಮಾಡಿರಿ. ಆರಾಮೈತೇನು? ಆರಾಮ ಅನ್ನೋದು ವಾಸನೆ ನೋಡಿ. ಅಪ್ಪು ಈ ಕಾಲೇಜ್ನಿಂದ ಬಂದ, ಮತ್ತು ನಾ ಸ್ವಲ್ಪ ರೆಸ್ಟ್ ಮಾಡತ್ತಿದ್ದೆ. ಮತ್ತು ಅಮ್ಮ ನಂಗೆ ಸ್ವಲ್ಪ ನೀ ಎಲ್ಲ ಮಾತಾಡೋದೈತೆ ವಿಡಿಯೋ ಒಳಗೆ ಬಾ, ಸ್ವಲ್ಪ ಮಾತಾಡ್ ಬಾ ಅಂತ ಹೇಳಿ ನಂಗೆ ಕರೆದಿದ್ದಾನ. ಸ್ವಲ್ಪ ಎಲ್ಲ ಮಾತಾಡಿದೆ. ಗಣೇಶ ಚತುರ್ಥಿ ವಿಡಿಯೋ ನಾವು ಬಿಡ್ತಾ ಇದ್ದೀವಿ ಡೈಲಿ ಡೈಲಿ. ಈಗ ರಾತ್ರಿ ಎಂಟು ಗಂಟೆಗೆ ನಮ್ಗೆ ವಿಡಿಯೋ ಬರ್ತಾವ. ಅದೆಲ್ಲ ಮಾತಾಡೋಕೆ ಸ್ವಲ್ಪ ಕರೆದಿದ್ದ, ಅದಕ್ಕೆ ಈಗ ಮಾತಾಡಾಯಿತು. ಈಗ ಸ್ವಲ್ಪ ಕೆಳಗಡೆ ಹೋಗ್ತೀನಿ. ಮತ್ತು ನಮ್ಮ ಪಪ್ಪ ಬರ್ತಾ ಇದ್ದಾರೆ, ಬರೋ ದಾರಿ ಕಾಯ್ತಾ ಇದ್ದೀನಿ. ನೋಡೋಣ, ಅವ್ರು ಬಂದಮೇಲೆ ಮತ್ತೆ ನಿಮಗೆ ಅದು ಅವ್ರಿಗೆ ಭೇಟಿ ಮಾಡಿಸ್ತೀನಿ. ಇಲ್ಲಿ ವಿಡಿಯೋ ಎಡಿಟಿಂಗ್ ಮಾಡ್ಕೋತ ಕೂತಿದ್ದೇನೆ ನಾ ಅವಾಗಿಂದ. ಗಣೇಶಂದೆಲ್ಲ ಸ್ವಲ್ಪ ಮಾಡೋದಿತ್ತು. ಮತ್ತು ಅಜ್ಜಿ ಎದ್ದಿದ್ದಾರೆ ನೋಡಿ. ನೋಡಿ ಅಜ್ಜಿ ತಿರುಗಾಡ್ತಾ ಇದ್ದಾರೆ, ನೀರು ಕುಡಿದು.
ಬೆಳಿಗ್ಗೆ ಅಲಸಂದಿ ಮಾಡಿದ್ದೆ, ಇಲ್ಲಿ ನೋಡಿ ಅಲಸಂದಿ ಸಾರು ಬಿಸಿ ಮಾಡ್ತಾ ಇದ್ದೀನಿ, ಹಾಲು ಬಿಸಿ ಮಾಡ್ತಾ ಇದ್ದೀನಿ. ಆಮೇಲೆ ನಾನು ಮತ್ತು ಅತ್ತೆ ಸ್ವಲ್ಪ ಚೂಡ ತಿಂತೀವಿ. ಈಗ ಅತ್ತೆಗೆ ಸ್ವಲ್ಪ ಕೊಡ್ತೀನಿ, ತಿನ್ನಲ್ಲ ಅವ್ರೆ. ಇವತ್ತು ಮಾಡಿದ್ದೀನಿ ತಗೋರಿ ಅಂತ ಕೊಡ್ತೀನಿ. ಚೂಡ ಅತ್ತೆ ಖಾವಾ ತಸಸ್ ಜರ ಜರ ಖಾವಾ ತಸು ಖಾವಾ ते चारदाना.
थोडं होते.
ಯಾರು ಬಂದ್ರು? ಹಾ ಪಾಪ
ನಾ ಶೇಷನ್ ಆಗತ್ತದ ಒಳಗೆ.
ಬಂದ್ರಿ.
Thank you.
Mummy ಎಲ್ಲದ?
ಇರ್ಲಿ ಇರ್ಲಿ ಇರ್ಲಿ, ಸಮಾಧಾನ ಮಾಡ್ತಾವ. ಆ ಮಾಡ್ಕೊತ ಕುಂಡ್ರಬಾರ್ದು. ಆಗೈತಿ ಆಕೆ ಜಾತ್ರೆ ಮಾಡ್ಕೊಂಡು ಹೋದಕ್ಕೆ ನೀ ಆರಾಮ ಇರೋ, ತ್ರಾಸ ಮಾಡ್ಕೋಬೇಡ. ಆತ ಆಯ್ತಲ್ಲ, ಹಾಕಿದ್ರೆ ಆಸ್ತಿತ್ತು ಆದ್ರೆ ಯಾರೇ ಇರ್ಬೇಡ ಅದಕ್ಕೆ. ಬೇಡ.
ಅತ್ತೆ
बाबा
ಕೋನಲ್ಲ ಬ ಅತ್ತೆ.
कोण आला पाहिजे ना बसवता.
ಹಾ
अगो बाबा
हाय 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 हाय, बरं बरं, हाय. रडत बसली, रडत ड्रायव्हर सांगाले सगळं केलं त्याची व्यवस्था तिथं आणि कोण करायचं आहे आता सांगा रे, आहे की
असं राहून दे, चिंता करू नको, चिंता करू नको.
ಗಪ್ರ ಬರ್ರಿ ಕೂಡ್ ಬರ್ರಿ
नाही? साठच बी आहे की.
ಕೂಡ್ರಿ.
एक रोज देऊळ आणि ये जा.
ಧಾರವಾಡ ಪೇಡೆ ಒಂದದ, ಮತ್ತೆ ಅತ್ಯಾಗ ಮೆತ್ತಗ್ ಮೆತ್ತಗ್ ಕೇಕ್ ಪಾಪಡ್.
आ
ಅತ್ತೆ काय आणल्यात बघा धरा.
आ आ
महादेवी पाठवलं, महादेवी.
काय पाठवले ಅತ್ತೆ?
महादेव
महादेवी पाठवल्या तुम्हाला. पेढा आहेत, पेढा तुम्हाला.
कोण झाले?
महादेवी महादेवी.
महादेवी का काय करावं बाय बाय मग
हां, धारवाड संघ.
खावा त्या खावा.
आ.
ಆಗಿಲ್ಲ ಇನ್ನು ಸುಮ್ಮನೆ ಹಿಂಗೆ ಕರಿಯತ್ತ ಕೇಳ ಏನೋ ಶಾರ್ಟ್ಸ್ ಅದು ಮಾಡಕ್ಕೆದ ಅಂತ.
ನಾನು ಒಂದ್ಸರಿ ಹೇಳ್ತೇನೆ
ಅಂತ
ಏನ್ ಬಂದೆ?
ನೋಡಿ ಮಾವ ಮತ್ತು ಅಳಿಯ ಜೋಡಿಯಾಗಿ ಕೂತ್ಕೊಂಡಿದ್ದಾರೆ ಇಬ್ಬರು ಒಬ್ರಿಗೊಬ್ರ. ಮತ್ತೆ ಎಲ್ಲ ಆರಾಮಾಗಿ ಪಪ್ಪ ಜರ್ನಿ ಎಲ್ಲ ಮುಗಿಸ್ಕೊಂಡ್ ಬಂದರು.
ಪಪ್ಪ ಏನು ಹೇಳ್ತಿಲ್ಲ.
ಅಜ್ಜಿ ಇಲ್ಲಿ ನೋಡ್ಕೋತ ಕೂತಾರ, ಇಲ್ಲದಾರ. ಈಗ ಸ್ವಲ್ಪ ಊಟ ಅದು ಮಾಡೋದದ. ಮತ್ತು ಶಾಂಭವಿ ನಿಮ್ಗೇನು ಹೇಳತ್ತಾಳ ಕೇಳ್ರಿ.
ನಾ ಏನು ಹೇಳತ್ತಿಲ್ಲ.
ಈಗ ನೋಡಿ ಇವತ್ತು ಬೆಳಿಗ್ಗೆಯಿಂದ ಏನೇನು ಮಾಡಿದೆ ಅಲ್ಲ, ನಮ್ಮ ಪಪ್ಪ ಬಂದಾಗ ನಮ್ಮ ಅತ್ತೆ ಜೊತೆ ಎಲ್ಲರ ಜೊತೆ ಏನೇನು ಕುಸ್ತಿ ಆಡಿದೆ, ಏನೇನು ಮಾಡಿದೆ ಎಲ್ಲ ವಿಡಿಯೋ ನೋಡ್ರಿ. ಮತ್ತು ನಾವು ಶಾರ್ಟ್ಸ್ ಅದು ಮಾಡೋಕೆದೇನಿ, ಅದಕ್ಕೆ ಅದೆಲ್ಲ ತಯಾರಿ ಮಾಡ್ಕೊಳ್ಳೋ ಸಲುವಾಗಿ ಈಗ ಈ ವಿಡಿಯೋ ಇಲ್ಲೇ ಮುಗಿಸ್ತೇನೆ. ಮತ್ತು ವಿಡಿಯೋ ನೋಡ್ರಿ ಎಲ್ಲರೂ. ಮತ್ತು ವಿಡಿಯೋ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಕಮೆಂಟ್ ಮಾಡಕ್ಕೆ ಮರ್ಯಾಕೆ ಹೋಗಬೇಡಿ. ವಿಡಿಯೋ ನೋಡಿ ಸಲುವಾಗಿ ಬಹಳ ಧನ್ಯವಾದ ನೋಡಿ.